ದೇವಾಃ ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾಃ ಸ್ಥಿರೈರಂಗೈಃ ಸುಷುವಾಗುಂಸಸ್ತನೂಭಿಃ ವಿಷೇಮದೇತಂ ಯದಾಯುಃ. ಸಮಸ್ತ ಸನ್ಮಂಗಳಾನಿ ಭವಂತು ಬ್ರುವಂತು ಧ್ರುವಂತೆ ನಂದಿಕೇಶಾಯ ಧ್ರುವಂತೆ ಮಂಗಳಧ್ರುವಂ. ಸಮಸ್ತ ಸನ್ಮಂಗಳಾನಿ ಭವಂತು ಬ್ರುವಂತು ದೀರ್ಘ ಸುಮಂಗಲೀ.
ಶ್ರೀ ಕ್ಷೇತ್ರ ಇದು.
ಸದಾಶಿವ
ಸದಾಶಿವ ಮಹಾಸ್ವಾಮಿಗಳು ಇದು ಒಂದು ತಪೋವನ ಅಂತ ನಾನು ಕೂಡ ಭಾವಿಸಿದ್ದೀನಿ. ಅವರಲ್ಲಿ ಒಂದು ಆಸೆ ಇತ್ತು, ವೀರಭದ್ರ ಸ್ವಾಮಿಯ ದೇವಸ್ಥಾನವನ್ನು ಕಟ್ಟಿ ಸಾರ್ವಜನಿಕರವಾಗಿ ಲೋಕಾರ್ಪಣೆ ಮಾಡಬೇಕು ಅಂತ ಒಂದು ದೊಡ್ಡ ಮಹತ್ವವಾದಂಥ ಅವರ ಮನದ ಆಸೆ. ಅದನ್ನು ಎಲ್ಲಿ ಮಾಡಿಸೋದು ಅಂತ ಹೇಳಿದಾಗ ಶಿವಾರಪಟ್ಟಣದಲ್ಲಿ ಮಾಡಬೇಕು ಅಂತ ಹೇಳಿ ಎಲ್ಲರೂ ಇಲ್ಲಿರುವಂಥ ಎಲ್ಲ ಸ್ನೇಹಿತರು ತಿಳಿದವ್ರು ಎಲ್ಲರೂ ಮಾಡಿದ್ರು. ಅವಾಗ ನನಗೆ ವಿಷಯ ಬಂದಾಗ ಅಲ್ಲಿ ಮಾಡಿಸೋದು ಬೇಡ, ಶಿವಾರಪಟ್ಟಣದಲ್ಲಿ ಬಳಪದ ಕಲ್ಲು, ಸಿದ್ದೆ ಕಲ್ಲು, ಬಳಪದ ಕಲ್ಲು, ಬಾ ಕಾಗೆ ಭಂಡಾರದ ಕಲ್ಲಲ್ಲಿ ದೇವರನ್ನ ಮಾಡಿಕೊಡ್ತಾರೆ. ಅದಕ್ಕೆ ಪೇಂಟ್ ಹೊಡೆದು ಕೊಡ್ತಾರೆ. ಅದು ಶಾಶ್ವತವಾದ ದೇವರು ಅಲ್ಲ, ಪೂಜೆನೂ ಆಗಬಾರ್ದು ಅಂತ ಒಂದು ಪವಿತ್ರವಾದ ಒಂದು ಪುಣ್ಯಭೂಮಿಲಿ ಅದು ಬಹಳ ಪವಿತ್ರವಾದಂಥ ಭಗವಂತನ್ನೇ ಆ ಧರೆಗೆ ತರಬೇಕು ಅಂತೇಳಿ ಮಹಾಸ್ವಾಮಿಗಳ ಆಶೀರ್ವಾದ ತಗೊಂಡು ಮಹಾಬಲಿಪುರಕ್ಕೆ ನಾನು ನಮ್ಮ ಸ್ನೇಹಿತರು ಸ್ನೇಹಿತರು ಅಂದರೆ ಕಷ್ಟದಲ್ಲಿ ಅವರಾಗವ್ರು ಬಂದು ಪರಿಚಯವಾಗಿ ನನ್ನ ಜೊತೆಯಲ್ಲಿ ನಿಂತಂಥವ್ರು, ಗುರುಗಳ ಹತ್ರ ಬಂದು ನನ್ನ ನನಗೋಸ್ಕರ ಒಳ್ಳೇದಾಗಲಿ ಅಂತ ಬೇಡ್ಕೊಂಡು ಪೂಜೆ ಪುನಸ್ಕಾರ ನಿಯಮಗಳನ್ನು ಹೇಳಿಸಿ ಅಲ್ಲಿಂದ ನನ್ನ ಸ್ನೇಹಿತರಾಗಲೇ ನನಗೆ ಇಪ್ಪತ್ತ ಮೂರು ವರ್ಷಗಳ ಗತಿಸಿ ಹೋಯಿತು. ಅವತ್ತಿಂದಲೂ ಇವತ್ತಿನವರೆಗೂ ಹಾಗೇ ಇದ್ದೀವಿ. ಆಗ ಮಹಾಬಲಿಪುರಕ್ಕೆ ಹೋದ್ವಿ. ನಾನು ಬರೋದಲ್ಲಿ ನೀವು ಓಟ್ ಬರ್ರಿ ಅಂತ ಹೇಳಿದ್ರು, ಬುದ್ಧಿಯವ್ರು ಹೇಳಿದ್ರು. ಅದಾದ ನಂತರ ಹೋಗಿ ಅದೆಲ್ಲ ಕೊಟ್ಟು ಅದರ ಆಕಾರಗಳೆಲ್ಲ ತಂದು ಬುದ್ಧಿಯವ್ರಿಗೆ ತೋರಿಸಿದಾಗ ನೆಕ್ಸ್ಟ್ ನಾನು ಬರ್ತೀನಿ ಅಂದರು. ಅವ್ರನ್ನ ಕರ್ಕೊಂಡು ಹೋಗೋದಕ್ಕೆ ನಾನೇ ಬಂದೆ ಕಾರಲ್ಲಿ. ಇಲ್ಲಿ ಊಟ ಮಾಡಿದ್ದಕ್ಕೆ ಮತ್ತು ಬೆಂಗಳೂರಿನಲ್ಲಿ ಅವರದೇ ಆದಂಥ ಮಠದ ಒಂದು ಜಾಗದಲ್ಲಿ ಒಂದು ಆಹಾರವನ್ನು ಸ್ವೀಕಾರ ಮಾಡಿದ್ರು. ಅದಾದ ನಂತರ ಇಪ್ಪತ್ನಾಲ್ಕು ಗಂಟೆ ಏನೂ ಸ್ವೀಕಾರ ಇಲ್ಲ, ಹಾಲು ಹಣ್ಣು ಊಟ ಏನೂ ಸ್ವೀಕಾರ ಮಾಡಿಲ್ಲ. ಮಹಾಬಲಿಪುರಂಗೆ ರಾತ್ರಿ ಹತ್ತು ಗಂಟೆಗೆ ಹೋದ್ವಿ. ಮಹಾಬಲಿಪುರಂಗೆ ಹೋದಾಗ ನಾನು ಒಂದು ಎ ಸಿ ರೂಮ್ ಮಾಡಿ ಬುದ್ಧಿ ತಾವು ಬರಬೇಕು ಅಂತ ಕಾಲಿಡ್ದು ಕೇಳ್ಕೊಂಡೆ. ನಾನು ಬರೋದಿಲ್ಲಪ್ಪ, ನಿನ್ನ ಮನೇಲಿ ಮಲಗ್ತೀನಿ ಅಂತೇಳಿ ಕಾರಲ್ಲೇ ಮಲಗಿದ್ದು ಮೂರು ಗಂಟೆಗೆ ಎದ್ದು ಸಮುದ್ರದ ಸ್ನಾನ ಮಾಡಿ ನಾಲ್ಕು ಗಂಟೆಗೆ ಗಾಡಿ ತುಂಬ ಹೂವುಗಳು ಕಟ್ಟಿ, ಎಲ್ಲೆಲ್ಲೋ ಕಾಡಲ್ಲಿ ಸಿಕ್ಕವರ ಹೂವು ಎಲ್ಲ ಕಟ್ಟಿ ಪೂಜೆ ಮಾಡಿ ಕುಂತಿದ್ರು. ನನಗೆ ಆಶ್ಚರ್ಯ ಆಯಿತು, ಇಂಥ ಒಬ್ಬ ದೈವಭಕ್ತನ ಜೊತೆ ನಾನು ಬಂದಿದ್ರಲ್ಲ ಅಂತ ಹೇಳಿ ನನ್ನ ಜೀವನ ಪಾವನ ಆಗಿದೆ ಅಂತ ಹೇಳಿ ಅವತ್ತು ಬೆಳಗ್ಗೆ ನಾವು ಮಾರ್ನಿಂಗು ಈ ದೇವಸ್ಥಾನದ ಮೂರ್ತಿಯನ್ನು ಕರ್ಕೊಂಡೋಗಿ ತೋರಿಸಿದಾಗ ಅವ್ರಿಗಾದಷ್ಟು ಆನಂದ ಮತ್ತೊಂದು ಇಲ್ಲ. ನನ್ನ ಕಲ್ಪನೆಗೂ ಮೀರಿ ಚೆನ್ನಾಗಿದೆ. ಆಯ್ತಪ್ಪ, ನಿನ್ನಿಂದ ನಮಗೂ ಒಂದು ಮಾರ್ಗದರ್ಶನ ಸಿಕ್ಕಾಯ್ತು, ಇಲ್ಲಿವರೆಗೂ ನಾವು ಬರೋಕ್ಕೆ ಗೊತ್ತಿಲ್ಲ, ಈ ಊರೇ ಗೊತ್ತಿಲ್ಲ ಅಂತದ ಮಹಾಬಲಿಪುರಂ ನೀನು ಕರ್ಕೊಂಬಂದು ನಮ್ಗೆ ಇದೆಲ್ಲ ಮಾಡಿದ್ಯಾ ಅಂತ ಹೇಳಿದ್ರು. ಅದರಲ್ಲೂ ನಾನು ಸಂಪೂರ್ಣವಾಗಿ ಆ ಮೂರ್ತಿ ತರುವವರೆಗೂ ಸಹ ನಾನು ಇವರು ಎಲ್ಲ ಒಟ್ಟಿಗೆ ಇದ್ದು ಆಶೀರ್ ಸ್ವಾಮೀಜಿಗಳ ಆಶೀರ್ವಾದ ಅವರ ಮಾರ್ಗದರ್ಶನ ಪಟ್ಟು ಏನೂ ಮಾಡಲಿಲ್ಲ.
ಒಂದು ಮಾತು.
hullahalli ಮಠಕ್ಕೆ ಬಂದು ಆ ಮೂರ್ತಿ ಪ್ರತಿಷ್ಠಾಪನೆ ಆದ ನಂತರ ಇವತ್ತು ಎಲ್ಲರ ಬಾಯಲ್ಲಿ ಮಠಾಧೀಶರ ಬಾಯಲ್ಲಿ ಒಂದೇ, ಈ ಥರ ಒಂದು ವೀರಭದ್ರ ಸ್ವಾಮಿಯ ಮೂರ್ತಿ karnataka ರಾಜ್ಯದಲ್ಲಿ ನಾವೆಲ್ಲೂ ನೋಡಿಲ್ಲ ಅನ್ನುವಂಥ ಹೆಸರು ಬಂತಲ್ಲ, ಅದಕ್ಕಿಂತ ಇನ್ನೊಂದು ಭಾಗ್ಯ ಅಲ್ಲ. ಶ್ರಮ ಎಲ್ಲರೂ ಕೊಡ್ತಾರೆ, ಆದರೆ ಸ್ವಾಮೀಜಿಗಳ ಆಶೀರ್ವಾದ ನನಗೆ ಅಷ್ಟೇ ಸಂಪೂರ್ಣವಾಗಿತ್ತು, ಮಾರ್ಗದರ್ಶನ ಇತ್ತು. ನಾವು ಇಳ್ದಲ್ಲಿ ಗಾಡಿ ನಿಲ್ಲಿಸ್ತಾ ಇದ್ದಾಗೆ ನಾನು ನನ್ನ ಯೋಚನೆ ಏನು ಮಾಡ್ತೀನಿ ಅಂತೇಳಿ ಅವ್ರು ಕೇಳೋರು, ನೀನು ಇಲ್ಲಿಂದ ಯೋಚನೆ ಮಾಡ್ಬೋದೆ, ಯಾಕೆ ಅದನ್ನ ಯೋಚನೆ ಮಾಡಿದೆ ಅಂತ ಕೇಳೋರು. ಅಂತ ಒಂದು ದೈವ ಶಕ್ತಿ, ಆಮೇಲೆ ಸನಾತನ ಧರ್ಮ, ಮತ್ತೆ ಸಾಧು ಸಂತರ ಇತಿಹಾಸ, ಮತ್ತೆ ಹೇಗೆ ಮನುಷ್ಯ ಹುಟ್ಟಿದಾಗ ಬದುಕಬೇಕು ಅಂತ ಒಂದು ಧೀಮಂತತನ ಇತ್ತಲ್ಲ, ಒಬ್ಬ ಮಠಾಧೀಶ್ವರಲ್ಲಿ ಎಷ್ಟು ಆ ಕಠಿಣ ಯೋಗ ಇತ್ತೋ ಆ ಪೂರ್ಣವಾದ ಯೋಗ, ಒಂದು ಶಕ್ತಿ, ಒಂದು ತಪಸ್ಸು ಎಲ್ಲವನ್ನ ಪಡೆದಂಥ ಗುರುಗಳು ಸದಾನಂದ ಮಹಾಸ್ವಾಮಿ. ಹಾಗಾಗಿ ಇವತ್ತು hullahalli ಮಠದಲ್ಲಿದ್ದೀವಿ. ಇವತ್ತು ಕಿರಿ ಸ್ವಾಮೀಜಿಗಳ ಸೇವೆನೂ ಆಗಿದೆ. ಯಾಕೆಂದ್ರೆ ಮೊದಲು ಪರಿಚಯ ಇತ್ತು, ನಾವು ಅಷ್ಟು ಒಡನಾಡಿಗಳದ ದೊಡ್ಡವರು ಒಡನಾಡಿ. ಅದಾದ್ಮೇಲೆ ಎರಡು ಸಾರಿ ಹೇಳಿದ್ರು, ನನ್ಗೆ ಬರೋಕ್ಕಾಗಲಿಲ್ಲ, ಇವತ್ತು ಕಾಲಾವಕಾಶ ಸಿಕ್ಕಿದೆ. ಇವತ್ತು ಅವರು ಅವ್ರ ಚರಣಂಗೆ ಪಾದಾರ್ಪಣೆ ಮಾಡಿ ಅವರ ಆಶೀರ್ವಾದ ತಗೊಂಡು, ವೀರಭದ್ರ ಸ್ವಾಮಿ ಮತ್ತು ನಮ್ಮ ಗುರುವಿನ ಹಿರಿಯರ ಆಶೀರ್ವಾದ ತಗೊಂಡು ಇವತ್ತು ನಾನು ಮುಂದೆ ಹೋಗ್ತಾ ಇದ್ದೀನಿ. ಸದಾಕಾಲ ಯಾವುದೇ ಒಂದು ಕಾರ್ಯಕ್ರಮ ಖಂಡಿತ ಈ ಊರಿಗೆ ನಾನು ಬಂದೇ ಬರ್ತೀನಿ ಅಂತ ಮಹಾಸ್ವಾಮಿ ಮನವಿ ಮಾಡ್ಕೊಂಡು ನಾನು ಮಾಡ್ತೀನಿ.
ಬರಲೇಬೇಕು.
ಹೇಳಿ ಮಾತಾಡಿ.
ಒಂದು ಸಂದರ್ಭ ಭಾಳ ಚೆನ್ನಾಗಿತ್ತು. ನಾವು ಮಹಾಬಲಿಪುರಂಗೆ ಹೋದ್ವಿ. ಸ್ವಾಮಿಗಳು ಭಾಳ ಖುಷಿ ಪಟ್ಟರು, ಎಲ್ಲ ಆಯಿತು. ಅವ್ರ ಕತ್ತಲ್ಲಿ ಚಿನ್ನದ ಪ್ರೆಸ್ ಮಾಡಿರೋದು ಒಂದು ಶಿವಪಾರ್ವತಿ ಇತ್ತು, ರುದ್ರಾಕ್ಷಿ.
ಹೌದು,
ಅದನ್ನು ನಾನು ನಿನಗೆ ಕೊಟ್ಬಿಡ್ತೀನಿ ಕೃಷ್ಣಪ್ಪ, ಈ ಒಂದು ಅಮೂಲ್ಯವಾದ ವಸ್ತು ನನಗೆ ಕೊಟ್ಟಿದೀಯ, ನನ್ನಿಂದ ಒಂದು ಅಮೂಲ್ಯವಾದ ವಸ್ತು ನಿನಗೆ ಕೊಡ್ತೀನಿ. ಇವ್ರು ತಿರ್ಗಾ ತ್ಯಾಗ ಇಲ್ಲ, ಬೇಡ ಗೌರಿ ಬೇಡ, ನನಗದು ಗುರುಗಳ ಕತ್ತಲಿದ್ದರೆ ಶೋಭೆ, ನನ್ನ ಕತ್ತಲ್ಲಿ ಬೇಡ ಅದು ಅಂತ ಹೇಳ್ದಂಥ ವ್ಯಕ್ತಿ.
ಗೌರಿಶಂಕರ್
ತುಂಬ ಸಿಂಪಲ್ ಇವರು, ತುಂಬ ಸಿಂಪಲ್ಲು, ತುಂಬ ಕೆಲಸ ಭಾಳ ಎತ್ತರ. ನಾವು ವೀರಭದ್ರೇಶ್ವರನ ಮಹಾಬಲಿಪುರದಿಂದ ತರಬೇಕಾದ್ರೆ ಆ ಟೆಂಪೋದಲ್ಲಿ ತಂದಾಗ ರೋಡ್ ರೋಡಲ್ಲಿ ಹುಡುಗರು ಬೆಂಗಳೂರಲ್ಲಿ ಅರ್ಶಿನ ಕುಂಕುಮ ಹಂಗೆ ಎರಚಿ ರೌದ್ರಾವತಾರ ಇಲ್ಲಿ ತನಕ ಬರ್ತನಕ ವೀರಭದ್ರೇಶ್ವರ ಟೆಂಪೋಲಿ ಭಾಳ ಅದ್ಭುತವಾಗಿತ್ತು. ಭಾಳ ಚೆನ್ನಾಗಿ ಕಾರ್ಯಕ್ರಮ ಮಾಡಿಕೊಟ್ರು. ಮುಗಿಸ್ಬೇಕಾದ್ರು ಅಂತಂದ್ರು ಇವರು ಭಾಳ ಚೆನ್ನಾಗಿದ್ರು. ಇಲ್ಲೊಂದು ದಿವಸ ಸ್ವಾಮೀಜಿಯವ್ರ ರೂಮಲ್ಲೇ ಅಲ್ಲೇ ನೀವು ಮಲಗಬೇಕು ಅಂತ ಹೇಳಿದಾಗ ಅವ್ರ ಅಪ್ಪಣೆನ ಪಾಲಿಸಿ ರಾತ್ರಿ ಎಲ್ಲ ಇದ್ದು ಬೆಳಗ್ಗೆ ಕಾರ್ಯಕ್ರಮ ಮುಗಿಸಿ ಯಶಸ್ವಿಯಾಗಿ ಹೋಗಿಸಿ ಮುಗಿಸ್ಕೊಂಬಂದ್ವಿ. ಈ ಥರ ಒಂದು ಒಳ್ಳೆ ನನ್ನ ಚಿಕ್ಕ ವಯಸ್ಸಲ್ಲಿ ನಾನು ಮಾಡಿದಂಥ ಒಂದು ಒಳ್ಳೆಯ ಸಾಧನೆ ಇವ್ರ ಮುಖಾಂತರ.
hullahalli ಸದಾಶಿವ ಸ್ವಾಮಿಗಳ ಮಠ, ಹುಲ್ಲಹಳ್ಳಿಗೂ ಭಾವ ಅವಿನಾಭಾವ ಅಂತ ಸಂಬಂಧ. ಈ ಒಂದು ವೀರಭದ್ರೇಶ್ವರ ಸ್ಥಾಪನೆ ಮಾಡಬೇಕು ಅಂತ ಅವರು ಮನಸ್ಸಲ್ಲಿ ಯೋಚಿಸಿದಾಗ ಆವಾಗ ಸ್ವಲ್ಪ ಅಡೆತಡೆಗಳು, ಅವ್ರು ಹೇಳ್ದಂಗೆ ಅಡೆತಡೆಗಳಿತ್ತು. ಆಮೇಲೆ ವೀರಭದ್ರೇಶ್ವರ ದೇವಸ್ಥಾನ ಮಾಡೋದಲ್ಲದೆ ಹೇಗಿರಬೇಕು ಅಂತ ಪರಿಕಲ್ಪನೆ ನಮ್ಮ ಸದಾಶಿವ ಸ್ವಾಮಿ ಅವರಿಗೆ ಅದು ಈ ವಿಗ್ರಹದ ಮೂಲಮೂರ್ತಿ ಫೋಟೋ mysuru ಅರಮನೆಯಲ್ಲಿ ಸಿಕ್ತು. ಇದು ಹದಿನೆಂಟು ಕೈ ಇದೆ. ಇದು karnataka ದಲ್ಲಿ ಇಷ್ಟು ವಿಶ್ವರೂಪವಾದಂಥ ವೀರಭದ್ರ ಇಲ್ಲ, ಎಲ್ಲ ಕಡೆ ಇದೆ. ನಾಲ್ಕು ಎರಡು ಕೈ ಇದೆ. ಇದು ಹದಿನೆಂಟು ಕೈ ಇತಿಹಾಸ. ಅದಕ್ಕೆ ವಿಶ್ವಗುರು ವೀರಭದ್ರೇಶ್ವರ ಹೇಗೆ ವಿಶ್ವರೂಪವನ್ನ ತೋರಿಸಿದಂತಹ ವಿಷ್ಣು, ಅದೇ ರೀತಿ ನಮ್ಮ ಶಿವ ಪ್ರತಿರೂಪವಾದಂತಹ ಶ್ರೀ ವೀರಭದ್ರೇಶ್ವರ ವಿಶ್ವರೂಪವನ್ನ ತೋರಿಸಿ ಆ ಒಂದು ದಕ್ಷ ಬ್ರಹ್ಮನ ಯಾಗದಲ್ಲಿ ಪಾರ್ವತಿ ಆ ಸಂಹಾರ ಮಾಡುವಾಗ ಅವನು ಕೈಲಾಸಕ್ಕೆ ತನ್ನ ವರದಿಯನ್ನು ಕೂಡ ಹೋಗ್ತಾ ಇರೋ ಸಂದರ್ಭದಲ್ಲಿ ಪ್ರಸೂತಿಯ ದೇವಿ ದಕ್ಷ ಬ್ರಹ್ಮನ ಹೆಂಡತಿ ಅವಳು ಬಂದು ಪಾದದಲ್ಲಿ ನಿಂತ್ಕೊಂಡು ಬೇಡಿದಾಗ ಆವಾಗಲೇ ಈ ರೂಪವನ್ನು ವಿಶ್ವರೂಪವನ್ನು ತೋರಿಸಿದಂತಹ ವಿಶ್ವರೂಪಿ ವೀರಭದ್ರ.
ಸಂಹಾರ ಮಾಡಿ
ಅದಕ್ಕೆ ಇಲ್ಲಿ ಸ್ಥಾಪನೆ ಆಗಕ್ಕೆ ಈ ರೀತಿಯಾಗಿ ಇಷ್ಟು ದೊಡ್ಡ ವಿಗ್ರಹ ಸ್ಥಾಪನೆ ಆಗಕ್ಕೆ ನಮ್ಮ jedralli krishnappa ಸದಾಶಿವ ಸ್ವಾಮಿಗಳವರ ಇಟ್ಟಂತಹ ಇವ್ರ ಮೇಲೆ ಆಶಯ, ಪ್ರೀತಿ, ಗೌರವ ಇವ್ರಿಗೆ ಎಂದು ಹೇಗೆ ಕೊಟ್ಟರು ಅಂದ್ರೆ ಆವತ್ತಿನ ದಿನದಲ್ಲಿ jedralli ಕೃಷ್ಣವರು ಅಂದರೆ ಎಲ್ಲವೂ ಜನ ನಡುಗ್ತಿದ್ದಂತಹ ಕಾಲದಲ್ಲಿ ನಮ್ಮ ಗುರುಗಳಿಗೆ ಅಪ್ಯಾಯವಂತಹ ಪ್ರೀತಿ ಪಾರುವಂತಹ ಶಿಷ್ಯ ಅಂದರೆ ನಮ್ಮ jedralli krishnappa.
ಆಶಯ
ಇವತ್ತು ಸದಾ ಅದೊಂದು ಬ್ರ್ಯಾಂಡ್ ಜೆ ಕೆ ಅಂದ ತಕ್ಷಣ ಯಾವ್ದಾದ್ರು ಅಡ್ವರ್ಟೈಸ್ ಬಂದು ಸಾಕು ಜೆ ಕೆ ಅಂದರೆ ಜ್ಞಾಪಕ ಆಗೋದು ಇವರೇ ನನಗೆ ಈ ಮಾಡ್ತಾರೆ ಬಹಳ. ಆಮೇಲೆ ಪ್ರತಿಷ್ಠಾಪನೆ ಆಗೋ ದಿನ ಇವತ್ತೂ ಕಣ್ಣು ಕಟ್ಟದಂಗದೆ ಎಂತೆಂಥ ಬೇರೆ ಬೇರೆ ದೊಡ್ಡ ದೊಡ್ಡವರೆಲ್ಲ ಜನ ಬಂದಿದ್ರು. ಒಂದು ಆ ಒಂದು ಜಾಗದಲ್ಲಿ ಈಗ ತೋರಿಸ್ತೀನಿ ಜಾಗದಲ್ಲಿ ಅದು ಗಲ್ಲಿ ಒಳಗಡೆ ಒಬ್ಬ ಪುಣ್ಯಾತ್ಮ ಮಲಗಿದ್ದ. ಅಲ್ಲಿ ಬುದ್ಧಿಯವರು ಏ ಇರ್ಬೇಕು ಕಣ ಪ್ರತಿಷ್ಠಾಪನೆ ಟೈಮ್ ಕರೆಕ್ಟಾಗಿ ನೀನು ಅಂತ ಭಾಳ ಅವರು ಎಂಥ ದಕ್ಷವಾದಂತಹ ಇವರು ಎಷ್ಟು ದಕ್ಷರ ಗುರುಗಳ ಸ್ಥಾನದಲ್ಲೂ ಕೂಡ ಅವರು ಅಷ್ಟೇ ದಕ್ಷರು. ಎರಡರಲ್ಲಿ ಕೃಷ್ಣ ಅಂತ ಮಾತು ಕೇಳಿದ್ದು ಅಂದ್ರೆ ಗುರುಗಳ ಪೈಕಿಲಿ ನಮ್ಮ ಗುರುಗಳ ಮಾತನ್ನ ಬಹಳ ನೂರಕ್ಕೆ ಮಿಲಿಯನ್ ಗಟ್ಟಲೆ ಅವ್ರನ್ನ ಗುರು ಅಂತ ಏನು ನಿಮ್ದು ಇಷ್ಟುದ್ದವ್ರ ಏನಯ್ಯ ಅಂತ ಇವರು ಇದೇ ಬಾಯಲ್ಲಿ ಎಂದು ಅವ್ರನ್ನ ಅಪ್ಕೊಂಡ್ರು, ಒಪ್ಕೊಂಡ್ರು, ಪೂಜಿಸಿದ್ರು. ಅವರ ವಾಕ್ಯವನ್ನು ಇದುವರೆಗೂ ಪರಿಪಾಲನೆ ಮಾಡಿದ್ರು. ಅವರು ಒಂದು ಒಂದು ಸಂದರ್ಭ ಹೇಳಲೇಬೇಕು. ಈ ವೀರಭದ್ರ ಸನ್ನಿಧಿಯಲ್ಲಿ ಆರೋಗ್ಯ ಕೆಟ್ಟಿದ್ದಾಗ ಯಾರ ಮಾತನ್ನು ಕೇಳಲಿಲ್ಲ ಅವರು. ಬಹಳ ಆತ್ಮೀಯ ಶಿಷ್ಯರು ಊರಿನಲ್ಲಿದ್ದರು, ಹೇ ಬೇಕಾದ ಜನ ಇದ್ರು. ಅವ್ರಿಗೆ ಸ್ಟೋನ್ ಫಾರ್ಮೇಷನ್ ಆಗಿ ನೋವು ಬಂದಿದ್ದಾಗ ಆಗಲ್ಲ ಆಗ ಇವರು ಬಂದಿದ್ರು, ಹೊಸ ಕಾರ್ ತಂದ್ರು. ಅವ್ರ ಜೊತೆ ನಾನು ನಿವೇದನೆ ಮಾಡಿದೆ, ಕರ್ಕೊಂಡೋಗೋಣ ಬರೀ ಗುರುಗಳೇ ಅಂದ್ಬಿಟ್ಟು, ಕಾರ್ ಹತ್ತಿ ಬುದ್ಧಿ ಹೊಸ ಕಾರು ಅಂತ ಅವ್ರು ಹತ್ತಿಸ್ಕೊಂಡು ಸುಮ್ಮನೆ ಹೋಯ್ತಾ ಇದ್ರು. ಎಲ್ಲಿಗೆ ಬುದ್ಧಿ ಅಂತ ಸುಮ್ಮನಿರಿ ಬುದ್ಧಿ. ಇವ್ರ ಮಾತನ್ನ ಅವರು ಬಹಳ ವಿನಯವಾಗಿ ತಗೊಂಡು ಅಲ್ಲಿ ಅವ್ರಿಗೆ ಶುಶ್ರೂಷೆ ಮಾಡಿ ಸೇವೆ ಮಾಡಿ ಅಲ್ಲಿಂದ mysuru ಶ್ರೀನಗರದಲ್ಲಿ ಆಗಿದ್ದಂಥ ಹಾಸ್ಪಿಟ್ಲಲ್ಲಿ ಒಂದು ಹದಿನೈದು ಇಪ್ಪತ್ತು ದಿನ ಅವ್ರಿಗೆ ಅವತ್ತೊಂದು ದಿನ ತುಂಬ ಕಷ್ಟ, ತುಂಬ ಕಷ್ಟ.
M S Ramaiah hospital. ಹೌದು, ಟಫು, ತುಂಬ ಟಫ್.
ಹೌದು, ಭಾಳ ಕ್ರಿಟಿಕಲ್, ಸಿಕ್ಕಾಪಟ್ಟೆ ಕ್ರಿಟಿಕಲ್ ಇತ್ತದು.
ಅಬ್ಸ್ಕ್ಯಾಂಡಿಂಗಲ್ಲಿದ್ದರು, ಅಬ್ಸ್ಕ್ಯಾಂಡಿಂಗಲ್ಲಿದ್ದರು.
ಹೌದು, ಆ ಬುದ್ಧಿಯವ್ರ ಜೊತೆಲೇ ಮಲಗಿದ್ರು. ಅದು ಪ್ರಾಸ್ತಾವಿಕವಾಗಿ ಅದೆಲ್ಲ ಜಗತ್ತಿಗೆ ಗೊತ್ತಂತಹ ವಿಚಾರ. ಅವತ್ತು ಅವತ್ತು ನಮ್ಮ ಗುರುಗಳ ಜೊತೆ ಇದ್ರು ಅವತ್ತು. ಆಗ ಅಂದ್ರೆ ಅರ್ಥ ನಗರೋರಧಿಕಂ ಶ್ರೀ ಗುರು ರಕ್ಷೆ ನಮ್ಮ ಸದಾಶಿವ ಬಹಳ ಅದ್ಭುತವಾದಂತಹ ಪ್ರೇಮ ನಂಗೆ. ಇವರಿಬ್ಬರ ಗುರು ಶಿಷ್ಯರ ಬಾಂಧವ್ಯ ನಮ್ಮ hullahalli ಶಿಷ್ಯರು ಇವ್ರನ್ನ ಬಹಳ ಮೆಚ್ಕೊಂಡಿದ್ರು, ಸಿಕ್ಕಾಪಟ್ಟೆ ಮೆಚ್ಕೊಂಡಿದ್ರು.
ಸಮಾಗಮ.
ಇದನ್ನೆಲ್ಲ ಕಟ್ಟಿದವ್ರು ಏನೇ ಆದ್ರೂ ಇಲ್ಲಿ ವೀರಭದ್ರನ ತರಕ್ಕೆ ಸಾಹಸಿ ಇವರು. ಈ ಥರ ಆಗ್ಬೇಕಾದ್ರೆ ಇವರೇ ಕಾರಣಕರ್ತರು. ಹಾಗಾಗಿ ತುಂಬಾ ನಮ್ಮ ಬುದ್ಧಿಯವರಿಗೆ ಒಡನಾಡಿಗಳು.
ಅವ್ರಿಗೆ ಈ ವಿಶ್ವಗುರು virabhadreshwara ಆಯು, ಆರೋಗ್ಯ, ಐಶ್ವರ್ಯ ಅವರೆಲ್ಲವೂ ಇವರ ಇವರ ಸತ್ಸೇವೆ ಈ ಸಮಾಜಕ್ಕೆ ಮುಡುಪಾಗಿದೆ. ಇನ್ನೂ ಇರಲಿ ಆಶೀರ್ವಾದ, ನಮ್ಮ ಗುರುಗಳ ಆಶೀರ್ವಾದ. ನಮ್ಮ ಇವತ್ತು ಒಂದು ಅನಾಚಕ್ಕಾಗಿ ಒಂದು ಇಪ್ಪತ್ತೈದು ಮೂವತ್ತು ಜನ ಜಂಗಮರು, ಅವರೆಲ್ಲ ಆಶೀರ್ವಾದ ಇವರು ಇರಲಿ, ಚೆನ್ನಾಗಿ ನಡೀಲಿ, ಆರೋಗ್ಯವಾಗಿ. ಆರೋಗ್ಯ ಭಾಗ್ಯವಂದ್ರೆ ಧೀಮಂತವಾಗಿ ಆ ಕೆಂಪೇಗೌಡರು ಆಶೀರ್ವಾದ, bengaluru kempegowda ಆಶೀರ್ವಾದ ಇವ್ರಿಗೆ ಇದೆ, virabhadreshwara ಆಶೀರ್ವಾದ ಇದೆ. ಆಮೇಲೆ ಎಲ್ಲಕ್ಕಿಂತ ಹೆಚ್ಚಾಗಿ ಹೇಳ್ತಾರೆ, ನಾಲ್ಕೈದಡಿ ದೊಡ್ಡ ಸ್ವಾಮಿಗಳು ದೊಡ್ಡ ಆಶೀರ್ವಾದ ಮಾಡಿದ್ದಾರೆ ನನಗೆ ಅಂತ. ತುಂಬಾ ಅದು ಬಹಳ ಒಂಥರ ಗುರು ಶಿಷ್ಯರ ವಾಗ್ವಾದ ಚೆನ್ನಾಗಿ ನಡೀತಿತ್ತು. ಹಾಗಾಗಿ ಬಹಳ ಬಂದಿದ್ದೀರಿ. ಸಾಮಾಜಿಕ ಸೇವೆ ಇಲ್ಲದೆ ಧಾರ್ಮಿಕ ಮನೋಭಾವವನ್ನು ಮಿಳಿತ ಮಾಡಿದ್ದಾರೆ. ಧರ್ಮ ಸಂಯೋಗದಂತಹ ಸಮಾಜ ಸೇವೆ ಮಾಡೋದರಲ್ಲಿ ಅಗ್ರಗಣ್ಯರು. ಅವರಿಗೆ ಅದನ್ನ ಇನ್ನೂ ಹೆಚ್ಚಿನ ರೀತಿಯಲ್ಲಿ ದಾರಿ ಸುಗಮವಾಗಲಿ, ಚೆನ್ನಾಗಿರಲಿ ಅಂತ ನಾವು ಹಾರೈಸಿ, virabhadreshwara ಆಶೀರ್ವಾದ ಸದಾ ಇದೆ. ಈ ಮಠದ ಆಶೀರ್ವಾದ ಅವರಿಗೆ ಅನಂತ ಕಾಲವಾಗಿ ಮುಂದೆ ಪರಂಪರಾಗತವಾಗಿ ಇರುತ್ತೆ ಅಂತ ನಾವು ಬಯಸ್ತೇವೆ.
Kempegowda.